ಸ್ವಲ್ಪ ಸೈಲೆಂಟಾಗಿ ಮಾತಾಡೋಕೆ ಹೋಗಿದ್ದೀನಿ, ಅದೆಲ್ಲ ವರ್ಕೌಟ್ ಆಗಿಲ್ಲ. ನನ್ನ ವ್ಲಾಗ್ಸ್ ನಿಮಗೂ ನೋಡೋಕೆ ಬೋರ್ ಆಗ್ಬಿಡುತ್ತೆ. ಅದರಿಂದ ನಾನು ಯಾವ ಥರ ಇರ್ತೀನಿ ಮನೆಯಲ್ಲಿ ಅದೇ ಥರನೇ ವ್ಲಾಗ್ಸ್ ಮಾಡ್ತೀನಿ. ಮೆಂಟ್ಲು ಗಿರಾಕಿ ಅಂತ ಬೈಕೊಂಬಿಡಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತಂದರೆ ಎಣ್ಣೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿದೆ ಡಿಸೈನು. ಕ್ರಾಫ್ಟಿಂದ ಒಂದು ಪಾರ್ಸಲ್ ಬಂದಿದೆ, ಓಪನ್ ಮಾಡೋಣ. ನಾನು ಮಗಳ ಕೈಲಿ ಓಪನ್ ಮಾಡ್ತೀನಿ, ಇಲ್ಲ ಅಂತಂದರೆ ನನಗೆ ಹೊಡೆದ್ಬಿಡೋದು. ನಾನು ಜಾಸ್ತಿ ಅಡುಗೆಲ್ಲ ಬಳಸೋದಿಲ್ಲ ಅಂತನ. ಅದು ನಾನು ಪ್ರೆಗ್ನೆಂಟಿಂದ ಆ ಥರ ಸ್ಟಾರ್ಟ್ ಮಾಡಿದ್ದು, ಕಾಯಿ ಹಾಕ್ಬಾರ್ದು ಅಂತನ. ಅವಾಗ ನನ್ನ ಪ್ರೆಗ್ನೆಂಟ್ ಏನಾದರೂ ಯಾವತ್ತಾದ್ರೂ ವಿಡಿಯೋ ಮಾಡಿದ್ರೆ ನಾನು ಖಂಡಿತ ಯಾವ್ದು ಏನಕ್ಕೆ ನಾನು ತೆಂಗಿನಕಾಯಿ ಬಳಸಲ್ಲ ಅನ್ನೋದಕ್ಕೆ ನಿಮಗೆ ರೀಸನ್ ಸಮೇತ ಹೇಳ್ತೀನಿ. Hi guys, welcome back to my YouTube channel. ಇವತ್ತು ಸ್ವಲ್ಪ ಹೊರಗಡೆ ಹೋಗಿದ್ವಿ, ತರಕಾರಿ ಎಲ್ಲ ತರೋದಿತ್ತು. ಹಂಗೆ ಶುಕ್ರವಾರಕ್ಕೆ ಹೂವನ್ನು ಬೇಕಾಗಿತ್ತು, ಅದರಿಂದ ಒಂದು ವಿಡಿಯೋ ಮಾಡಿಕೊಂಡೆ. ನಮ್ಮ ಮನೆಯವ್ರು ಬೇರೆ ಕಾಣಿಸ್ತಾ ಇರಲಿಲ್ಲ, ಅಲ್ಲೇ ಹೋಗಿ ತರಕಾರಿ ತೊಗೊಂಬಂದಿದ್ದೆ, ಅದೊಂದು ವಿಡಿಯೋ ಮಾಡಿಕೊಂಡೆ. ಇದು ನಮ್ಮ ಮನೆ ದಾರಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಹಂಗೆ ಅಂತ ವಿಡಿಯೋ ಮಾಡಿಕೊಂಡೆ ಇರಲಿ ಅಂತನ. ಅದಾದಮೇಲೆ ಮನೆಗೆ ಬಂದು ಗೋಬಿ ತಿಂದು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿದೆ. ಮನೆ ಕೆಲಸ ಇನ್ನೇನು ಇರಲಿಲ್ಲ, ಅಡುಗೆ ಮಾಡೋದಷ್ಟೇ. ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ. ಇವತ್ತು ಬರೀ ಕುಕಿಂಗ್ ವ್ಲಾಗ್ ಮಾತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಯಾಕಂತ ಅಂದರೆ ಬೆಳಗಿಂದ ಏನೂ ಅಷ್ಟು ಕೆಲಸ ಇರಲಿಲ್ಲ, ಮತ್ತು ಬರೀ ನನ್ನ ಮಗನ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಇವತ್ತೆಲ್ಲನ. ಅದರಿಂದ ಇವತ್ತು ಕುಕಿಂಗ್ ವ್ಲಾಗ್ ಮಾತ್ರ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಚಿಕನ್ ಬಿರಿಯಾನಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಈ ವ್ಲಾಗಲ್ಲಿ. ಬನ್ನಿ ಚಿಕನ್ ಬಿರಿಯಾನಿ ಮಾಡೋಣ. ಫಸ್ಟು ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಬೇಕು. ಗ್ಯಾಸ್ ನನಗೆ ನಾನು ನಾರ್ಮಲಾಗಿ ಹೆಂಗೆ ಮಾತಾಡ್ತೀನಿ ಹಂಗೆ ಮಾತಾಡ್ತೀನಿ. ಯಾಕಂತಂದರೆ ಲಾಸ್ಟ್ ವಿಡಿಯೋ ನಿಮ್ಮ ಮುಂಚೆ ಹಾಕಿದ್ದೀನಲ್ಲ, ಆ ವಿಡಿಯೋದಲ್ಲೆಲ್ಲ ಸೈಲೆಂಟಾಗಿ ವ್ಲಾಗ್ ಮಾಡೋಣ ಅಂತ ಅಂದರೆ ಅಷ್ಟು ವ್ಲಾಗ್ಸ್ ನಿಮಗೂ ನೋಡೋಕೆ ಬೋರ್ ಆಗಿಬಿಡುತ್ತೆ. ಅದರಿಂದ ನಾನು ಯಾವ ಥರ ಇರ್ತೀನೋ ಮನೆಯಲ್ಲಿ ಅದೇ ಥರನೇ ವ್ಲಾಗ್ಸ್ ಮಾಡ್ತೀನಿ. ಮೆಂಟ್ಲು ಗಿರಾಕಿ ಅಂತ ಬೈಕೊಂಬಿಡಿ. ಈಗಾಗಲೇ ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾಯಕ್ಬಿಟ್ಟಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕೊಂತೀನಿ, ಊರಿಂದ ತಂದಿರೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಆ ಅಜ್ಜಿ ಹತ್ರ. ಒಂದು ಸ್ಪೂನ್ ತುಪ್ಪ ಹಾಕೊತೀನಿ. ತುಪ್ಪ ಹಾಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಮಾಡೋ ಚಿಕನ್ ಬಿರಿಯಾನಿ ಹೆಂಗಿರುತ್ತೆ ಅಂದರೆ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಚೆನ್ನಾಗಿ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ರಿಲೇಷನ್ ಎಲ್ಲ ಒಪ್ಕೊಂಡವ್ರೆ ನನ್ನ ಚಿಕನ್ ಬಿರಿಯಾನಿನ. ಇನ್ನು ಚಿಕನ್ ಬಿರಿಯಾನಿಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂಗಡಿಯದೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮನೇಲಿ ಏನು ರುಬ್ಕೊಂಡಿಲ್ಲ, ರುಬ್ಕೊಳ್ಳೋ ಅಷ್ಟು ಟೈಮಿಲ್ಲ, ಅಲ್ಲೇ ಎಂಟೂವರೆ ಆಗ್ಬಿಟ್ಟೈತೆ ಅದಕ್ಕೆ. ಇನ್ನು ನಿಮಗೂ ನೋಡೋಕ್ಕೆ ಚೆನ್ನಾಗಿ ಕಾಣಲಿ ಅಂತ ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಇದು ಈರುಳ್ಳಿ, ನಿಮ್ಗೆ ಗೊತ್ತೇ ಇರುತ್ತೆ. ಈರುಳ್ಳಿ ಎರಡು ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು, ಪುದೀನ ಇಷ್ಟು, ಕೊತ್ತಂಬರಿ ಎಷ್ಟು ತೊಗೊಂಡಿದ್ದೀನಿ, ಪುದೀನನೂ ಅಷ್ಟೇ ತೊಗೊಂಡಿದ್ದೀನಿ. ಇಲ್ಲಿ ಒಂದು ನಾಲ್ಕು ಇದೇನು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮಧ್ಯ ಮಧ್ಯದಲ್ಲಿ ಸೀಲ್ಬಿಟ್ಟು ತೊಗೊಂಡಿದ್ದೀನಿ, ಜಾಸ್ತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿಲ್ಲ. ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ದು. ಗೈಸ್, ಇನ್ನೊಂದು ಫ್ರಂಟ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಕೊತಾ ಇದ್ದೀನಿ, ಯಾಕಂತಂದರೆ ಈಗ ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಕೊಳ್ಳೋ ಅಷ್ಟು ಟೈಮ್ ಇಲ್ಲ. ಅದರಿಂದ ಎಣ್ಣೆ ಕಾಯ್ತಾ ಐತೆ, ಈರುಳ್ಳಿನ ಫ್ರೈ ಮಾಡ್ಕೊಂಬಿಡ್ತೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್, ಇಲ್ಲ ಅಂತಂದರೆ ಬಿರಿಯಾನಿ ಕೆಟ್ಟೋಗ್ಬಿಡುತ್ತೆ, ಬಿರಿಯಾನಿ ಹೋಗಿ ಟೊಮೊಟೊ ಹೊತ್ತಾಗ್ಬಿಡುತ್ತೆ. ಅದರಿಂದ ನಾ ಪಲಾವ್ ಐಟಮ್ ಮಾಡ್ಕೊತೀನಿ. ಪಲಾವ್ ಐಟಮ್ ನಿಮಗೆ ಯಾವ್ದು ಇಷ್ಟನೋ ಅವೆಲ್ಲ ನಿಮ್ಮ ಮನೇಲಿ ಯಾವ್ಯಾವ್ದು ಇರುತ್ತೋ ಅದೆಲ್ಲ ಹಾಕೊಳ್ಳಿ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸುವ ಅವೆಲ್ಲ ಹಾಕೊಳ್ಳಿ. ಮತ್ತು ಇಷ್ಟ ಹಾಕೊಂಡಿದ್ದೀನಿ. ಎರಡು ಮೊಟ್ಟೆ ಬೇಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಬಿರಿಯಾನಿ ಜೊತೆಗೆ ಮೊಟ್ಟೆ ಇಲ್ಲ ಅಂತಂದ್ರೆ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ, ಅದಕ್ಕೆ ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ಎಲ್ಲ ಫ್ರೈ ಅದಾದಮೇಲೆ ಮೆಣಸಿನ್ಕಾಯಿ ಹಾಕೊತೀನಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತಂದರೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಕೆಲವೊಬ್ರು ಗ್ಯಾಸ್ಟ್ರಿಕ್ ಅಂತ ಅಂತಾರೆ, ಆ ಥರ ಎಲ್ಲ ಏನೂ ಆಗಲ್ಲ ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಅವಾಗ ಚೆನ್ನಾಗಿರುತ್ತೆ. ಚಿಕನು ಜಾಸ್ತಿ ತೋರಿಸಲ್ಲ ಫ್ರೆಂಡ್ಸ್, ಒಂದೇ ಸತಿ ತೋರಿಸ್ಬಿಡ್ತೀನಿ. ಮ್ಯಾರಿನೇಟ್ ಮಾಡ್ಕೊಂಡಿದ್ದೀನಿ. ಪೌಡ್ರು, ಖಾರದ ಪುಡಿ, ಉಪ್ಪು ಹಾಕ್ಕೊಂಡು ಕಲಸಿ ಇಟ್ಕೊಂಡಿದ್ದೀನಿ. ಆಗಲೇ ಒನ್ ಅವರ್ ಮೇಲೆ ಆಯ್ತು ಅನ್ಸುತ್ತೆ, ಒನ್ ಅವರ್ ಆಗಿಲ್ಲ, ಒಂದು ಹಾಫ್ ಆನ್ ಅವರ್ ಆಗಿದೆ. ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಜಾಸ್ತಿ ತೋರಿಸ್ಬಾರ್ದು ಫ್ರೆಂಡ್ಸ್, ವೆಜಿಟೇ ವೆಜಿಟೇರಿಯನ್ ಕೂಡ ಇರ್ತಾರೆ, ವೆಜಿಟೇರಿಯನ್ ಕೂಡ ಇರ್ತಾರಲ್ವ, ಅದಕ್ಕೆ. ಇನ್ನು ಇದನ್ನ ಫ್ರೈ ಥರ ಮಾಡ್ಕೊಂಡ್ಬಿಡ್ತೀನಿ, ಯಾಕಂತಂದ್ರೆ ಮೊಸರು ತಂದಿಲ್ಲ, ಮರ್ತೋಗ್ಬಿಟ್ಟೆ. ಮತ್ತೆ ಅಂಗಡಿಗೆ ಹೋಗಕ್ಕೆ ಭಯ ಫ್ರೆಂಡ್ಸ್, ಕತ್ಲೆ ಆಗ್ಬಿಟ್ಟೈತಲ್ಲ, ಅದಕ್ಕೆ. ನಮ್ಮ ಮನೆಯವ್ರು ಹೋಗಂದ್ರೆ ಹೋಗಲ್ಲ, ಬೈತಾರೆ, ನೀನೇ ಹೋಗಲ್ಲ ಅಂತ. ಅವ್ರ ಅಂಗಡಿಗೆಲ್ಲ ಹೋಗಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್, ಯಾಕಂತಂದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ. ಟೊಮೊಟೊ ಟೊಮೊಟೊ ಈ ಥರ ಯಾಕೆ ಇಟ್ಟಿದ್ದೀನಿ ಅಂದರೆ ನೋಡೋಕೆ ನಿಮಗೂ ಅಸಹ್ಯವಾಗಿ ಕಾಣಿಸ್ಬಾರ್ದು ಅಂತ. ಮಾಮೂಲಿ ಟೈಮಲ್ಲಿ ಈ ಥರ ಎಲ್ಲ ಇಟ್ಕಲ್ಲ ಫ್ರೆಂಡ್ಸ್, ಸುಮ್ಮನೆ ಹೆಂಗೆ ಕಟ್ ಮಾಡಿರ್ತೀನಿ ಹಂಗೆ ಇದ್ರೊಳಗೆ ಹಾಕ್ಬಿಟ್ಟಿರ್ತೀನಿ, ನಿಮಗೆ ಮಾತ್ರ ಕಾಣಿಸ್ತಿದೆ ಅಂತ ಈ ಥರ ಹಾಕಿದ್ದೀನಿ. ಚೆನ್ನಾಗಿದೆಯಾ ಡಿಸೈನು? ಇದನ್ನ ಚಿಕನ್ ಫ್ರೈ ಮಾಡ್ತೀನಲ್ಲ, ಸ್ವಲ್ಪ ಗೊಜ್ಜು ಥರ ಮಾಡ್ಕೊತೀನಲ್ಲ, ಅದಕ್ಕೆ ಯೂಸ್ ಮಾಡ್ಕೊತೀನಿ. ಎರಡು ಒಂದು ಟೊಮೊಟೊನ, ಇದಕ್ಕೆ ಒಂದು ಮೂರು ಟೊಮೊಟೊ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಟೊಮೊಟೊ ಹಾಕಿದ ತಕ್ಷಣ ಉಪ್ಪು ಮತ್ತು ಅಡುಗೆ ಅರಿಶಿನ ಹಾಕಿ, ಯಾಕಂತಂದರೆ ಟೊಮೊಟೊ ಫುಲ್ಲು ಗ್ರೇವಿ ಥರ ಬೇಯಬೇಕು, ಅದರಿಂದ ಉಪ್ಪು ಹಾಕೊಂಡ್ರೆ ಚೆನ್ನಾಗಿ ಬೇಗ ಬೇಯುತ್ತೆ, ಮತ್ತು ಸ್ಮೆಲ್ ಕೂಡ ಅವಾಗ ಗೊತ್ತಾಗ್ತಾ ಇರುತ್ತೆ. ಉಪ್ಪು ಹಾಕಿದ ತಕ್ಷಣ ಅದು ಸ್ವಲ್ಪ ಬೇಗ ಬೇಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅದರಿಂದ ಅಡುಗೆ ಅರಿಶಿನ ಉಪ್ಪು ಕಂಪಲ್ಸರಿ ಹಾಕ್ಲೇಬೇಕು. ಫ್ಲೇವರ್ ಚೆನ್ನಾಗಿರುತ್ತೆ ಅಡುಗೆ ಅರಿಶಿನ ಹಾಕಿದ್ರೆ.
ಉಪ್ಪು ಹಾಕೊಂತ ಇದ್ದೀನಿ. ನಿಮಗೂ ಕುಕ್ಕಿಂಗ್ ವ್ಲಾಗ್ ನೋಡೋಕೆ ಬೋರ್ ಆಗುತ್ತೆ ಅನ್ಸುತ್ತೆ ಫ್ರೆಂಡ್ಸ್. ನನಗೂ ಮಾಡೋಕೆ ಇಷ್ಟ ಇಲ್ಲ ಕುಕ್ಕಿಂಗ್ ವ್ಲಾಗ್, ಆದರೂ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಬೇಯ್ತಾ ಇರಲಿ ಫ್ರೆಂಡ್ಸ್, ಆ ಕಡೆ ಗ್ರೇವಿ ಇಟ್ಕೊಂತೀನಿ, ಟೈಮ್ ಆಗಿಬಿಡುತ್ತೆ ಫ್ರೆಂಡ್ಸ್. ಗ್ರೇವಿ ಇಡೋಕ್ಕಿಂತ ಮುಂಚೆ ಮೊಟ್ಟೆ ಫ್ರೈ ಮಾಡ್ಕೊತೀನಿ. ಅಂದರೆ ಇದಕ್ಕೆ ಉಪ್ಪು, ಖಾರ, ಅರಿಶಿನ ಮತ್ತು ಗರಂ ಮಸಾಲ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಅದು ಎಲ್ಲ ಎಣ್ಣೆಲಿ ಸ್ವಲ್ಪ ಹುರ್ಕೊಂಡು ಅದಾದ್ಮೇಲೆ ಮೊಟ್ಟೆನ ಹಾಕಿದ್ರೆ ಹೊಲ್ಸು ಬರೋದಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಅದರಿಂದ ಒಂದ್ಸಲ ಫ್ರೈ ಮಾಡ್ಕೊತೀನಿ ಇದನ್ನು. ಎಣ್ಣೆ ಬಾಣಲಿನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದರಿಂದ ಎಣ್ಣೆ ಹಾಕೋದೆಲ್ಲ ಏನು ತೋರಿಸ್ತಾ ಇಲ್ಲ. ಫ್ರೆಂಡ್ಸ್, ಚಿಕನ್ ಹಾಕೊತಾ ಇದ್ದೀನಿ. ಇದನ್ನ ಇವಾಗ ಒಂದು ಮೀಡಿಯಂ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಚಿಕನ್ ಅರ್ಧ ಪರ್ಸೆಂಟ್ ಇದರಲ್ಲೇ ಬೇಯಬೇಕು, ಅದು ಫುಲ್ಲು ಹೊಲ್ಸೆಲ್ಲ ಹೋಗಿ ಆಮೇಲೆ ಅಕ್ಕಿ ಹಾಕಿದ್ಮೇಲೆ ಅರ್ಧ ಬೇಯ್ಕೋಬೇಕು, ಆ ಥರ ಬೇಯಿಸ್ಕೋಬೇಕು. ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ನಮ್ಮ ರಿಲೇಷನ್ ಎಲ್ಲ ಉಟ್ಕೊಂತಾರೆ ನನ್ನ ಚಿಕನ್ ಚಿಕನ್ ಬಿರಿಯಾನಿನ. ಎಣ್ಣೆ ಹಾಕೊಂಡು ರುಬ್ಬಿರೋ ಅಂತ ಮಸಾಲೆ ಹಾಕೊಂಡು, ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಶುಂಠಿ ಹಾಕೊಂಡು ರುಬ್ಕೊಂಡಿದ್ದೀನಿ. ಇದನ್ನ ಇವಾಗ ಹಾಕೊಂತೀನಿ. ನಮ್ಮಮ್ಮ ಈ ಥರ ಮಾಡ್ಕೊಡೋರು, ಇವಾಗ ಮಾಡ್ಕೊಂಡು ತಿನ್ನೋದಿಲ್ಲ ಅವರು. ಅದೆಲ್ಲ ಮಾತಾಡೋದು ಬೇಡ, ಬೇಜಾರಾಗುತ್ತೆ. ಚಿಕನ್ ಹಾಕೊಂತ ಇದ್ದೀನಿ. ಏನಮ್ಮ ಬಾ.
ಚಿಕನ್ ಬಿರಿಯಾನಿ ರೆಡಿ.
ಹಾಂ, ಫೋನು ಅದೇ ಬೇಕೇನು? ಹಾಂ ಫ್ರೆಂಡ್ಸ್, ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸಲ್ ಬಂದಿದೆ, ಓಪನ್ ಮಾಡೋಣ. ನನ್ನ ಮಗನ ಕೈಲೇ ಓಪನ್ ಮಾಡಿಸ್ತೀನಿ, ಇಲ್ಲ ಅಂತಂದರೆ ನನಗೆ ಹೊಡೆದ್ಬಿಡ್ತಾನೆ. ತಗೊಂಬಂದೆ ಫ್ರೆಂಡ್ಸ್. ಗ್ರೇವಿ ಈ ಥರ ಆಗಬೇಕು. ಇದಕ್ಕೆ ನೀರು ಹಾಕೊತೀನಿ ಫ್ರೆಂಡ್ಸ್. ಇದೊಂದು ಸ್ವಲ್ಪ ಮಾಡಬೇಕು. ಒಂದು ಲೋಟ ಅಕ್ಕಿಗೆ ಎರಡು ಗ್ಲಾಸ್ ಅಷ್ಟು ನೀರು ಹಾಕ್ತೀನಿ. ಇನ್ನು ಅಕ್ಕಿ ತೊಳೆದಾಕಿಲ್ಲ. ಓಪನ್ ಹ್ಯಾಪಿ ಬರ್ಡೇ ಮಾಡಲಾ? ಕಟ್ ಮಾಡಲಾ?
Happy to you. Happy to
ಗಾಡಿ ಹೊಸ ಬಟ್ಟೆ ಫ್ರೆಂಡ್ಸ್, ನಮ್ಮ ಮನೆಯವ್ರು ಬುಕ್ ಮಾಡಿದ್ದಾರೆ ಕಾರ್ ಒರ್ಸೋದಕ್ಕೆ ಅಂತ. ಚೆನ್ನಾಗಿದೆ ಸಾಫ್ಟಾಗಿ. ಮುಖಕ್ಕೆಲ್ಲ ಅಂಟಿಸ್ಕೋಬಾರ್ದು ಫ್ರೆಂಡ್ಸ್, ಯಾಕಂತಂದ್ರೆ ಒಂದ್ಸಲ ವಾಶ್ ಮಾಡಬೇಕು. ಸ್ವಲ್ಪ ಧೂಳು ಧೂಳು ಥರ ಇದೆ, ಒಂದು ಸ್ವಲ್ಪ ವಾಶ್ ಮಾಡಬೇಕು ಫ್ರೆಂಡ್ಸ್ ಒಂದ್ಸಲ. ಚೆನ್ನಾಗಿದೆ ಸಾಫ್ಟಾಗಿ ಗಾಡಿ ಒರ್ಸೋದಕ್ಕೆ.
Yes.
Open ಮಾಡೋರ್ಗೂ ಬಿಡಲಿಲ್ಲ, ನಾನು ಅಲ್ಲೇ ಅಡುಗೆ ಅರ್ಧಂಬರ್ಧ ಮಾಡ್ಬಿಟ್ಟು ಬಂದಿದ್ದೀನಿ.
ಏನೋ ನೀವು ಮಾಡ್ಕೊಟ್ರೆ ತಾನೇ ನಮಗೂ, ಇಲ್ಲಾಂದ್ರೆ ನಾನು ಈಗ ಇಷ್ಟು ದಿನ ಇಲ್ಲ. ಸರಿ ಆಯ್ತು, ಊಟ ಮಾಡ್ಕೊಡ್ರಿ. ಒಂದು ಟ್ರಿಪ್ ಕಮ್ಮಿ ಆದ್ರೂ ಪರವಾಗಿಲ್ಲ, ನೀವು ಇಬ್ರು ಊಟ ಮಾಡ್ಕೊಳ್ಳಿ. ನೀವು ಊಟ ಮಾಡಿದ್ರೆ.
ಫ್ರೆಂಡ್ಸ್, ಇದಕ್ಕೆ ಟೊಮೊಟೊ ಹಚ್ಕೊಂಡು ಹಾಕೊಂಡಿದ್ದೀನಿ, ಅದನ್ನ ಸ್ವಲ್ಪ ರೆಕಾರ್ಡ್ ಆಗಿಲ್ಲ, ನೋಡ್ಕೊಂಡಿಲ್ಲ. ಅದರಿಂದ ಒಂದು ಟೊಮೊಟೊ ಹಚ್ಕೊಂಡು ಹಾಕಿದ್ದೀನಿ. ನಾನು ಅವಾಗಲೇ ತೋರಿಸಿದ್ನಲ್ಲ ಬಿರಿಯಾನಿಗೆ, ಅದರಲ್ಲೇ ಒಂದು ಟೊಮೊಟೊದಷ್ಟು ಟೊಮೊಟೊನ ಕಟ್ ಮಾಡಿರೋದನ್ನ ಹಾಕೊಂಡಿದ್ದೀನಿ. ಇದಕ್ಕೆ ಮನೆ ಮಸಾಲೆ ಹಾಕೊತೀನಿ, ಮನೇಲೇ ಮಾಡಿರೋ ಸಾಂಬಾರ್ ಪೌಡರ್ ಇದರಲ್ಲೇ ಮಾಡ್ತೀನಿ ಫ್ರೆಂಡ್ಸ್. ಸೂಪರಾಗಿ ಮಾಡ್ತೀನಿ ಇದರಲ್ಲೇ. ಒಂದು ಸ್ಪೂನ್ ಅಷ್ಟು ಹಾಕೊಂತೀನಿ ಸಾಕು. ಖಾರದ ಪುಡಿ ಬೇರೆ ಹಾಕೋಬೇಕು. ಈಗ ಆಲ್ರೆಡಿ ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ, ಸುಮ್ಮನೆ ಒಂದು ಒಂದು ಕಾಲು ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ಒಂದು ಟೈಮ್ಗೆ ಆಗೋಷ್ಟು ಮಾಡ್ಕೊತೀನಿ ಫ್ರೆಂಡ್ಸ್, ಯಾಕಂದರೆ ನಮ್ಮನೇಲಿ ಚಿಕನ್ ಬೇಗ ಖರ್ಚಾಗೋದಿಲ್ಲ. ಅದಕ್ಕೆ ಬಿರಿಯಾನಿನೂ ಅಷ್ಟೇ, ಇವಾಗ ಒಂದು ಟೈಮಿಗೆ ಚಿಕನು ಅಷ್ಟೇ ಫ್ರೈ ಏನು ಮಾಡ್ಕೊತಾ ಇದ್ದೀನಿ, ಅದನ್ನು ಒಂದು ಟೈಮ್ಗೆ ಅಷ್ಟೇ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಮುಂಚೆ ನಾನು ಮಿಕ್ಕಿದ್ರೆ ಬೆಳಗ್ಗೆ ಟೈಮ್ ತಿನ್ಕೊತಿದ್ದೆ, ಇವಾಗ ಸ್ವಲ್ಪ ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡಿದಾಗಿಂದ ತಿಂತಾ ಇಲ್ಲ. ಅದರಿಂದ ಒಂದು ಟೈಮಿಗೆ ಆಗೋಷ್ಟು ಮಾತ್ರ ಚಿಕನ್ ತೊಗೊಂಡಿದ್ದೀನಿ, ಎತ್ತಿಟ್ಬಿಡ್ತೀನಿ. ಮತ್ತು ಇದಕ್ಕೆ ಕಾಯಿ ಹಾಕಂತಲ್ಲ, ಯಾಕಂತಾರೆ ನಾನು ಮುಂಚೆ ನಾನು ಕಾಯೆಲ್ಲ ಯೂಸ್ ಮಾಡಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ ತೆಂಗಿನಕಾಯಿ ನಾನು ಜಾಸ್ತಿ ಅಡುಗೆಗೆಲ್ಲ ಬಳಸೋದಿಲ್ಲ ಅಂತನ. ಅದು ನಾನು ಪ್ರೆಗ್ನೆಂಟಿಂದ ಆ ಥರ ಸ್ಟಾರ್ಟ್ ಮಾಡಿದ್ದು, ಕಾಯಿ ಹಾಕ್ಬಾರ್ದು ಅಂತನ. ಅವಾಗ ನಾನು ಪ್ರೆಗ್ನೆಂಟಲ್ಲಿ ನನಗೆ ಡಾಕ್ಟ್ರು ಹೇಳಿದ್ರು ತೆಂಗಿನಕಾಯಿ ಯೂಸ್ ಮಾಡಬೇಡ ಸಾಂಬಾರ್ಗೆಲ್ಲ ಅಂತನ. ಅದರಿಂದ ಅವಾಗ ರೂಢಿ ಆಗಿರೋದು ಇವಾಗಲೂ ಹಾಗೆ ಕಂಟಿನ್ಯೂ ಆಗ್ಬಿಟ್ಟಿದೆ. ಅದರಿಂದ ನಾನು ತೆಂಗಿನಕಾಯಿ ಬಳಸೋದಿಲ್ಲ. ಅದು ಏನಕ್ಕೆ ಏನು ಅಂತ ಎಲ್ಲ ನನ್ನ ಪ್ರೆಗ್ನೆನ್ಸಿ ಜರ್ನಿ ಏನಾದರೂ ಯಾವತ್ತಾದರೂ ವಿಡಿಯೋ ಮಾಡಿದ್ರೆ ನಾನು ಖಂಡಿತ ಯಾವ್ದು ಏನಕ್ಕೆ ನಾನು ತೆಂಗಿನಕಾಯಿ ಬಳಸಲ್ಲ ಅನ್ನೋದಕ್ಕೆ ನಿಮಗೆ ರೀಸನ್ ಸಮೇತ ಹೇಳ್ತೀನಿ. ಇನ್ನು ಇದಕ್ಕೆ ಅಕ್ಕಿ ಹಾಕೊಂಬಿಡೋಣ. ಮಾಡ್ತಾ ಇದ್ದ ಅಕ್ಕಿ ಹಾಕೊಂಡ್ರೆ ಅಕ್ಕಿ ಹಾಕೊಂಡು ಬಿರಿಯಾನಿ ರೆಡಿ ಆಗುತ್ತೆ. ಎರಡು ವಿಷಲ್ ಕೂಗಿಸ್ಕೊಂಡ್ರೆ. ಫ್ರೆಂಡ್ಸ್, ಆವಾಗಲೇ ನಾನು ಇದೇ ಲೋಟದಲ್ಲೇ ನೀರು ಹಾಕೊಂಡಿದ್ದೆ, ಅದರಿಂದ ಇದೇ ಲೋಟದಲ್ಲೇ ಅಕ್ಕಿ ಹಾಕೊತಾ ಇದ್ದೀನಿ. ಎರಡು ಗ್ಲಾಸ್ ನೀರು ಹಾಕಿದ್ದೀನಿ, ಅದಕ್ಕೆ ಒಂದು ಗ್ಲಾಸ್ ಅಕ್ಕಿ ಹಾಕ್ತಾ ಇದ್ದೀನಿ. ಇವಾಗ ಎಷ್ಟು ಅನ್ನ ಅರಳುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಇಬ್ಬರಿಗೆ ಹಾಕಿ ನನ್ನ ಮಗನೂ ತಿಂದು ಇನ್ನೂ ಮಿಗುತ್ತೆ, ಅಷ್ಟ ಅಕ್ಕಿ ಅರಳುತ್ತೆ, ತೋರಿಸ್ತೀನಿ ನಿಮಗೆ.
ಸರಿ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು ಇಲ್ಲಿ ಬಿರಿಯಾನಿ ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ. ಅಕ್ಕಿ ಕೂಡ ಅಷ್ಟೇ ಚೆನ್ನಾಗಿದೆ ಅಕ್ಕಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಯಾವ್ದು ಅಕ್ಕಿ ಏನು ಅಂತನ. ಚೆನ್ನಾಗಿದೆ ಫ್ರೆಂಡ್ಸ್, ನಮ್ಗೆ ಮೂರು ಜನಕ್ಕೂ ಆಗಿ ಇನ್ನೂ ಮಿಕ್ಕಿತ್ತು, ಅಷ್ಟು ರೈಸ್ ಜಾಸ್ತಿ ಆಗಿತ್ತು. ಇದು ಚಿಕನ್ ಸಾಂಬಾರು. ಬೆಂದೈತಾ?
ಚೆನ್ನಾಗಿದೆ.
ಅಮ್ಮ ಕಟ್ ಕಟ್.
ಸೂಪರಾಗೈತೆ ಟೇಸ್ಟ್ ಅಂತೂ. ಪೀಸ್ ಚೆನ್ನಾಗಿ ಬಂದೈತೆ. ಬಾಯಿ ಇಕ್ಕಂತಿದ್ದಂಗೆ ಹಂಗೆ. ನಾನು ನಿಜ ನಾನು ಬಂದು ಅಂದರೆ ಬಿಡೋದು ಮಾಡ್ತೇನೆ.
ಓ ಪಾಪಿ ಎತ್ತು.
ನೀನು ತಿನ್ನು ಮಗನೇ, ಚೆನ್ನಾಗೈತೆ ಹೆಂಗೆ ಹೇಳು ತಿಂದು.
ಪಾಪಿ ಎತ್ತು.
ನೀನು ತಿನ್ನಪ್ಪ,
ಇಲ್ಲ.
ತಿನ್ನೋಕ್ಕಿಂತ ಮುಂಚೆನೇ ಏನ್ಬಿಡ್ತಾನೆ. ಇದನ್ನು ತುತ್ತು ತಿನ್ನು. ಸ್ಪೂ ಇದು ಫೋನ್ ಬೇಕಾ ನಿನಗೆ ಅಂತ ಮತ್ತೆ ಇದನ್ನು ತುತ್ತು ತಿನ್ನು. ಹೆಂಗೈತೆ? ಸೂಪರ್ ಆಗೈತಾ? ಫೋನ್ ಹಾಕೊಡ್ತೀವಿ ಅಂದ್ರೆ ಏನು ಬೇಕಾದ್ರೂ ಹೇಳ್ತಾನೆ ಫ್ರೆಂಡ್ಸ್ ಇವನು. ಫ್ರೆಂಡ್ಸ್ ನೋಡಿದ್ರಲ್ಲ ಚಿಕನ್ ಬಿರಿಯಾನಿ ಹೇಗಿತ್ತು ಅಂತ, ಸೂಪರಾಗಿತ್ತು. ನಿಜವಾಗ್ಲೂ ಆನೆಸ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ. ಸುಮ್ಮನೆ ಕಾಟಾಚಾರಕ್ಕೆ ಮಾಡಿಬಿಟ್ಟು ಚೆನ್ನಾಗಿಲ್ಲ ಅಂದ್ರೂ ಹ್ಞೂ ಚೆನ್ನಾಗಿದೆ ಸೂಪರಾಗಿದೆ ನೀವು ಮಾಡ್ಕೊತೀನಿ ಅಂತ ಎಲ್ಲ ಹೇಳಲ್ಲ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತೀನಿ. ಇನ್ನು ಜ್ಯೂಸ್ ಕುಡಿದು ತಾಚಿ ಮಾಡೋದಷ್ಟೇ ಕೆಲಸ, ಇನ್ನೇನು ಇಲ್ಲ. ನನ್ನ ಮಗ ಅಲ್ಲೇ ಮಲಿಕೊಂಬಿಟ್ಟವನೆ. ಇಲ್ಲಿ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಸ್, ಯಾರೆಲ್ಲ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಸಬ್ಸ್ಕ್ರೈಬರ್ಸೇ ಬರ್ತಾ ಇಲ್ಲ, ಯಾಕೆ ಏನು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಕರೆಕ್ಟಾಗಿ ವ್ಲಾಗ್ಸ್ ಎಲ್ಲ ಮಾಡ್ತಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಅದರಿಂದ ಏನಾದರೂ ವ್ಯೂವರ್ಸ್ ವ್ಯೂವರ್ಸ್ ಇದ್ದಾರೆ ಅಂದರೆ ಸಬ್ಸ್ಕ್ರೈಬರ್ಸ್ ಕಡಿಮೆ. ನೈಂಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀನಿ, ಇನ್ನು ಟೆನ್ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಮನೆಯವ್ರಿಗೆ ಜ್ಯೂಸ್ ಮಾಡಿದ್ದೀನಲ್ಲ ಕೊಟ್ಟು ನಾನು ಕುಡಿದು ಮಲಿಕಂತೀನಿ. ಫ್ರೆಂಡ್ಸ್, ಲೆಮನ್ ಜ್ಯೂಸ್ ಮಾಡಿದೆ, ಇದೊಂದು ಹೇಳೋದು ಮರ್ತ್ಬಿಟ್ಟಿದೆ, ಅದಕ್ಕೆ ಇದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ನನಗೆ ಇಷ್ಟು ತೊಗೊಂಡಿದ್ದೀನಿ ಚಿಕ್ಕ ಗ್ಲಾಸಲ್ಲಿ, ನನಗೆ ಇಷ್ಟೇ ಸಾಕು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡೋಣ. Thank you for watching, bye.